ಸ್ವಂತ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಹೆಚ್ಚಿನ ಶಿಕ್ಷಣ ಸಿಗದೆ ಪಟ್ಟಣಗಳಲ್ಲಿ ಹೆಚ್ಚಿನ ಹಣ ವ್ಯಯಿಸಿ ಪಿಜಿ, ಖಾಸಗಿ ಹಾಸ್ಟೆಲ್ಗಳಲ್ಲಿ ಇರಲು ಸಾಧ್ಯವಾಗದ ಮಕ್ಕಳು ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕ ಅಥವಾ ಬಾಲಿಕೆಯರ ವಸತಿ ನಿಲಯದಲ್ಲಿ ಸೇರಿಕೊಂಡು ವಿದ್ಯಾಭ್ಯಾಸ ಮಾಡುತ್ತಾರೆ. ಆದರೆ ಅದೆಷ್ಟೋ ವಸತಿ ನಿಲಯಗಳಲ್ಲಿ ಈ ಮಕ್ಕಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ನೀಡಲಾಗುವುದಿಲ್ಲ. ಇಂತಹದ್ದೇ ಒಂದು ವಸತಿ ನಿಲಯ Raichur ಜಿಲ್ಲೆ ಮಸ್ಕಿ ತಾಲೂಕು ತುರ್ವಿಹಾಳ ಪಟ್ಟಣದ ಎರಡನೇ ವಾರ್ಡ್ನಲ್ಲಿದೆ. ಇಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯವಿಲ್ಲದೆ ಮಕ್ಕಳ ಗೋಳು ಕೇಳುವವರಿಲ್ಲ.
ಅದು ಮಂಚಗಳು ಸ್ವಲ್ಪ ಕಡಿಮೆ ಇದಾವೆ ಸರ್. ಅದು ಅದು ಭಾಳ ಸರ್ ನಮ್ಮ ವಾರ್ಡನ್ಸ್ ಎಲ್ಲ ಬರೆದ್ರು, ನಮ್ಮ ತಾಲೂಕು ಆಫೀಸರ್ ಬರೆದ್ರು, ನಾವು ಗೌರ್ಮೆಂಟಿಂದ ಬರೋ ಲೇಟ್ ಆಗ್ತಾವೆ ಅಂತಂದ್ರೆ ಹಾಗೆ ಭಾಳ ಮಂಚ ಇಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇದಾವೆ ರೀ. ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಲ್ವತ್ತರಿಂದ ನಲವತ್ತೈದು ಜನ ಇದ್ದಾರೆ.
ನಲವತ್ತು ನಲವತ್ತೈದು ಜನಕ್ಕೆ ಬರೀ ಇಪ್ಪತ್ತು ಮಂಚ ಇದಾವೆ ಸರ್.
ಇಪ್ಪತ್ತೈದು ಮಂಚಗಳಿದಾವೆ ಅದು. ಇಲ್ಲ ಒಂದೊಂದು ಆ ರೂಮಲ್ಲಿ ಇನ್ನೊಂದು ಖಾಲಿ ಇದೆಯಲ್ಲ, ಅಲ್ಲಿ ಕೆಳಗಡೆ ಅರ್ಧ ಜನ ಮಲ್ಕೊಂತಾರೆ, ಒಂದು ಐದಾರು ಜನ. ಉಳಿದವರೆಲ್ಲ ಹಂಗೆ ಇಬ್ಬಿಬ್ರು ಅಡ್ಜಸ್ಟ್, ಸಣ್ಣ ಸಣ್ಣ ಹುಡುಗ್ರು ಅಡ್ಜಸ್ಟ್ಮೆಂಟ್ ಆಗಿ ಮಲ್ಕ. ಸಿಬ್ಬಂದಿ ವರ್ಗರು ಒಂದು ಮೂವರು ಕುಕ್ ಅದಾರ ರೀ, ಮೂವರು ಅಸಿಸ್ಟೆಂಟ್ ಕುಕ್ ಟೋಟಲ್. ಒಬ್ಬರು ವಾರ್ಡನ್ ಇದ್ದರು, ಅವ್ರು ಈ ರೀಸೆಂಟಾಗಿ ಹೋಗ್ಯಾರಲ್ಲ ರೀ. Total six members. ಹಾಂ, ವಾರ್ಡನ್ನರಿಗೆ ಹೇಳಿತ್ತು, ಹೇಳಿದೆ ಅದು ಭಾಳ ಅದು ಡೆಮಾಲಿಷ್ ಇದೆ, ಹೊಸ ಬಿಲ್ಡಿಂಗ್ ಬರ್ತಾವಂತ, ಹೊಸದು ಬರುತ್ತೆ ಅಂತಂದಕ್ಕೆ ಭಾಳ ಡಿಲೇ ಮಾಡಿದ್ರು ರೀ. ಈ ರೀಸೆಂಟಾಗಿ ಮತ್ತೆ ಡೋರ್ಗಳನ್ನ ಫಿಟ್ ಮಾಡ್ಸ್ಯಾರ. ಮೂರು ಟಾಯ್ಲೆಟ್ ರೂಮು, ಮೂರು ಬಾತ್ರೂಮ್ಗಳಿದೆ ಜಳಕ ಮಾಡೋಕ್ಕೆ.
ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಲಭ್ಯ ಇಲ್ಲದಿದ್ದರೆ ಮಕ್ಕಳು ಕಲಿಯುವುದಕ್ಕೆ ಹೇಗೆ ಸಾಧ್ಯ? ಪಾಲಕರು ಹಾಸ್ಟೆಲ್ಗೆ ಬಂದು ಮಕ್ಕಳನ್ನ ಭೇಟಿಯಾದಾಗ ದೇಹದಾರ್ಢ್ಯತೆ, ಆರೋಗ್ಯದ ಬಗ್ಗೆ ಗಮನಿಸಿದಾಗ ಮನಸ್ಸಲ್ಲಿ ನೋವು ಕಾಡುತ್ತದೆ. ಹಾಸ್ಟೆಲ್ನಲ್ಲಿ ಸರಿಯಾಗಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಇದ್ದರೆ ಅದಕ್ಕೆ ಬಾಗಿಲುಗಳು ಇಲ್ಲ. ಕೋಣೆಗಳಲ್ಲಿ ಮಂಚಗಳು ಕಡಿಮೆ ಇವೆ, ಬರೀ ಹತ್ತರಿಂದ ಹನ್ನೆರಡು ಮಂಚಗಳು ಇವೆ. ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಸರಿಯಾಗಿ ಇಲ್ಲದರಿಂದ ಕೆಲವು ಮಕ್ಕಳು ಊರಿಗೆ ಹೋಗಿ ಬಂದು ಮಾಡುತ್ತಿದ್ದಾರೆ.
ಹಾಂ ರೀ, ಮಂಚ ಕಮ್ಮಿ ಇದಾವೆ ರೀ.
ಹ್ಞೂ.
ಐವತ್ತು ಹುಡುಗರಿಗೆ ಬರೀ ಹದಿನಾಲ್ಕು ಇಪ್ಪತ್ತೈದು ಮಂಚ ಇದಾವೆ ರೀ. ವಾರ್ಡನ್ ಕೇಳಿದ್ವಿ ರೀ, ಬಂದಿರೋದು ಎಷ್ಟಪ್ಪ ಗೌರ್ಮೆಂಟ್ಲಿಂದ ಬಂದಿರೋದು, ನಾ ನಾ ಕೊಡ್ಸಕ್ಕೆ ಬರಲ್ಲಪ್ಪ, ಅದು ಮ್ಯಾಲಿಂದ ಬರ್ಬೇಕಂತಾರೆ. ಸ್ಮಶಾನ ಎಲ್ಲ ಇದೆ ಅಲ್ಲ ಸರ್, ಹುಡುಗ್ರಿಗೆ ಕನ್ಸು ಗಿನ್ಸು ಬೀಳ್ತದೆ ಸರ್, ಅಂಜ್ತಾರೆ ಸರ್ ದೆವ್ವ ಅವು ಅಂತ.
ಹಾಸ್ಟೆಲ್ನಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮಕ್ಕಳಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ತಾಲೂಕಿನ ಬೇರೆ ಬೇರೆ ಹಳ್ಳಿಗಳಿಂದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಈ ಸರ್ಕಾರಿ ವಸತಿ ನಿಲಯವನ್ನ ನಿರ್ಮಿಸಲಾಗಿದೆ. ಈ ವಸತಿ ನಿಲಯದಲ್ಲಿ ತೊಂಬತ್ತು ವಿದ್ಯಾರ್ಥಿಗಳಿಗೆ ಮಂಜೂರಾತಿ ಇದೆ. ಪಟ್ಟಣ ಹಾಗೂ ಸುತ್ತಲಿನ ಗ್ರಾಮಗಳ ಒಟ್ಟು ಐವತ್ತು ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶ ಪಡೆದಿದ್ದಾರೆ. ಐವತ್ತು ವಿದ್ಯಾರ್ಥಿಗಳಿಗೆ ನಿದ್ರಿಸಲು ಇರೋದು ಬರೀ ಹದಿನಾಲ್ಕು ಮಂಚಗಳು. ಶೌಚಾಲಯಕ್ಕಾಗಿ ಐದು ಶೌಚಾಲಯಗಳಿದ್ದರೂ ಮೂರಕ್ಕೆ ಬಾಗಿಲೇ ಇಲ್ಲ. ಇನ್ನೆರಡು ಶೌಚಾಲಯದ ಬಾಗಿಲುಗಳು ಮುರಿದಿವೆ. ಸ್ನಾನಗೃಹ ಇಲ್ಲದಿರುವುದರಿಂದ ನಿತ್ಯವೂ ಬಯಲಲ್ಲೇ ವಿದ್ಯಾರ್ಥಿಗಳು ಸ್ನಾನ ಮಾಡುತ್ತಾರೆ. ಗ್ರಾಮೀಣ ಪ್ರದೇಶದ ಬಡ ಮತ್ತು ಪ್ರತಿಭಾವಂತ ಮಕ್ಕಳ ಕಲಿಕೆಗೆ ಅನುಕೂಲ ಕಲ್ಪಿಸಲು ಸರ್ಕಾರ ವಸತಿ ನಿಲಯಗಳನ್ನು ನಿರ್ಮಿಸಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ ಎನ್ನುತ್ತಾರೆ ಪೋಷಕರು. ಹಾಸ್ಟೆಲ್ ಸುತ್ತಮುತ್ತ ಸ್ಮಶಾನ ಇರುವುದರಿಂದ ಕೂಡ ವಿದ್ಯಾರ್ಥಿಗಳು ರಾತ್ರಿ ಭಯಪಡುತ್ತಾರೆ.
ವಸತಿ ನಿಲಯದ ಸುತ್ತ ಬೀಡಿ, ಸಿಗರೇಟ್, ಮದ್ಯದ ಬಾಟಲಿಗಳು ಬಿದ್ದಿರುತ್ತವೆ. ಹಾಸ್ಟೆಲ್ ಸಿಬ್ಬಂದಿ ರಮೇಶ್ ಮಾತನಾಡಿ, ಮಕ್ಕಳಿಗೆ ಮಂಚ, ಹಾಸಿಗೆ ಕಡಿಮೆ ಇವೆ. ಇದರ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಶೌಚಾಲಯ ವ್ಯವಸ್ಥೆ ಕೂಡ ಸರಿ ಮಾಡಲಾಗುವುದು ಎನ್ನುತ್ತಾರೆ.
ಇಲ್ಲಿ ನಮ್ಮ ಪ್ರಾಬ್ಲಮ್ ಆಗಿರೋದು ಮೇನ್ ಟಾಯ್ಲೆಟ್ ರೂಮ್ ಒಂದು ಹೊಸದು, ಮಂಚಗಳು ಕಡಿಮೆ ಇದಾವೆ ರೀ, ರೂಮ್ಗಳು ಕಡಿಮೆ ಇದೆ, ಮೂರೇ ರೂಮ್ ಆಗ್ತಾವಲ್ಲ, ಹಾಗಾಗಿ ಹಳ್ಳಿ ಜನ ಬರೋ ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಆದ್ರೆ ಚೆನ್ನಾಗಿರುತ್ತೆ ಅಂತ ನಮ್ದು. ಗೈಡ್ಸು, ಬುಕ್ಸು ಎಲ್ಲ ಕೊಟ್ಟಿದೆ, ಕಂಪಾಸ್, ಹಾಸಿಗೆ, ಹೊದಿಕೆ ಎಲ್ಲ ಕೊಟ್ಟಿದ್ದಾರೆ ಹುಡುಗರಿಗೆ. ಹಿಂದೆ ಎಲ್ಲ ಸ್ಮಶಾನ ತಿಪ್ಪಿಗಳಿದೆ ಸರ್. ಸ್ವಲ್ಪ ನಾವೆಷ್ಟು ಇಲ್ಲಿ ಕಂಟ್ರೋಲ್ ಶುಚಿತ್ವ ಕಾಪಾಡ್ಕೊಂಡ್ರು ಕೂಡ ಹೊರಗಿನಿಂದ ದ್ವಾಮಿಗಳು ಬರೋದು, ಸ್ವಲ್ಪ ಇಲ್ಲೆಲ್ಲ ಟೋಟಲಿ ಸ್ಮಶಾನ ಜಾಗ ಅಂತಲೇ ಅದ್ರ ಕೆಳಗೆ ಎಲ್ಲ ಇದು ಮಾಡಿದ್ದಾರೆ ಇದ್ರ ಕೆಳಗೆ. ಹಾಗೆ ಹುಡುಗರು ಕೆಲವೊಂದು ಟೈಮ್ ಭಯ ಬೀಳ್ತಾರೆ ಸರ್.
ಸೊಳ್ಳೆ ಗಿಳ್ಳೆ ಕಚ್ಚಿಗೆಸಿ ಏನಾದರೂ?
ಸೊಳ್ಳೆ ಬಂದು ಹುಡುಗರಿಗೆ ಒಂದು ಟೈಮ್ ಪ್ರಾಬ್ಲಮ್ ಆಗ್ತಿರೋದ್ರೆ ನಾವು ಎಷ್ಟು ಸುರಕ್ಷತೆ ಕಾಪಾಡ್ಕೊಂಡ್ರು ಕೂಡ ಬರ್ತವೆ ಸರ್. ಹಂಗೆ ಪಟ್ಟಣ ಪಂಚಾಯತಿಂದ ನಾವೆಲ್ಲ ಹೊಡೆಸ್ತೀವಿ ಸರ್ ಅವೆಲ್ಲ ಸ್ಯಾನಿಟೈಸರ್ ಎಲ್ಲ ಬರ್ತಾರಲ್ಲ, ಅದು ಹೊಡೆದ್ರು ಕೂಡ ಹುಡುಗರು ಹಂಗೆ ಹುಡುಗರಿಗೆ ಆಟ ಆಡೋಕ್ಕೆ ಪ್ರಾಬ್ಲಮ್ ಆಗ್ತದೆ ಇಲ್ಲಿ.
ಹ್ಞೂ ಹ್ಞೂ.
ಇಲ್ಲೇ ಎಲ್ಲ ಮನೆಗಳು ಜಾಸ್ತಿ ಮತ್ತು ಹುಡುಗರ ಮೇಲೆ ಗಲಾಟೆ ಮಾಡ್ತಿರ್ತಾವೆ ರೀ. ಇಲ್ಲಿ ಅವರಿಗೂ ಡಿಸ್ಟರ್ಬೆನ್ಸು, ನಮ್ಗೆ ಅವರಿಂದ ನಮಗೂ ಡಿಸ್ಟರ್ಬೆನ್ಸ್ ರೀ ಹೊರಗೆ.
ಆದರೆ ಇಷ್ಟು ದಿನಗಳ ಕಾಲ ಮಕ್ಕಳು ಈ ಅವ್ಯವಸ್ಥೆಯಲ್ಲಿಯೇ ದಿನ ಕಳೆಯುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸುವರೇ ಕಾದು ನೋಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.